ನಿನಗೆ ಅಭ್ಯಂತರ ಇಲ್ಲದಿದ್ರೆ ಮಧ್ಯರಾತ್ರಿ ತನಕ ಕೂತಿದ್ ಬರೋಣ್ವಾ? ಕೇಳ್ದ ಹಿಮವಂತ್. ಓದಿದ ಅಷ್ಟೂ ಬಯಾಲಜಿ ಒಂದೇ ಕ್ಷಣಕ್ಕೆ ಮರೆತು ಹೋಗುವಂತಾಗಿತ್ತು. ಅಕ್ಷರಶಃ ಎರಡು ನಿಮಿಷದಲ್ಲಿ ಊಟ ಮುಗಿಸಿದ್ಲು. ಹಿಮವಂತ್ ಯಾವತ್ತೂ ಇಷ್ಟೊಂದು ಭಾವುಕನಾಗಿ ಮಾತನಾಡ್ದವನಲ್ಲ. ಹುಣ್ಣಿಮೆಗೆ ಸಮುದ್ರ ಉಕ್ಕೀತ. ಶಾಂತಪ್ಪನವರ ಮನೆಯ ಕಾಂಪೌಂಡಿನ ಮೇಲೆ ಕಾಲಿಟ್ಟು ಕಿಟಕಿಯ ಸರಳುಗಳ ಆಧಾರ ಮಾಡಿಕೊಂಡು ಒಂದೇ ನೆಗೆತದಲ್ಲಿ ಟೆರೆಸ್ ತಲುಪಿದ ಹಿಮವಂತ್ ಮೇಲಿನಿಂದಲೇ ಪ್ರಾರ್ಥನಾಳ ಕಡೆಗೆ ಕೈಚಾಚಿದ. ಅವಳ ಅಂಗೈ ಆಗಲೇ ಬೆವೆತು ತಣ್ಣಗಾಗಿತ್ತು. ಕಿಟಕಿಯ ಸರಳು ಆಧಾರ ಮಾಡಿಕೊಂಡು ಟೆರೇಸಿನತ್ತ ದೇಹವನ್ನ ಮೇಲಕ್ಕೆ ಎತ್ತಬೇಕೆಂದು ಅವಳಿನ್ನೂ ಅಂದ್ಕೊಳ್ಳುವಷ್ಟರಲ್ಲೇ ಹಿಮವಂತನ ಬಲಿಷ್ಠ ಬಾಹುಗಳು ಅವಳ ರೆಟ್ಟೆ ಹಿಡಿದು ಅನಾಮತ್ತಾಗಿ ಮೇಲಕ್ಕೆ ಎತ್ಕೊಂಡಿದ್ವು. ಮೊದಲು ಕಿಟಕಿಗೆ, ಆಮೇಲೆ ಟೆರೆಸ್ಸಿನ ಪುಟ್ಟ ಕುಂಬಿಗೆ, ಆಮೇಲೆ ಹಿಮವಂತನ ಬಂಡೆ ಹರವಿನಂತಹ ಎದೆಗೆ ಪ್ರಾರ್ಥನಾಳ ಇಡೀ ದೇಹ ಎರಡೆರಡು ಕ್ಷಣ ತಾಕಿ ತೀಡಿ ಸಾಗಿ ಗಾಳಿಯಲ್ಲಿ ತಾರಾಡಿದಂತಾಗಿ ಕಡೆಗೆ ಟೆರೆಸ್ಸಿನ ಮೇಲೆ ಸ್ಥಿರವಾಯಿತು. ಹಿಮವಂತನ ತೋಳುಗಳಲ್ಲಿ ಅಂಥದ್ದೊಂದು ಯಮಶಕ್ತಿ ಇದೆ ಎಂಬುದು ಅವಳಿಗೆ ಗೊತ್ತಾದದ್ದೇ ಅವತ್ತು. ಅವನ ದೇಹದಿಂದ ಹಿತವಾಗಿ ಬೆವೆತ ವಾಸನೆಯೊಂದು ಬೆಳದಿಂಗಳನೊಂದಿಗೆ ಬೆರೆತು ಮತ್ತು ಹುಟ್ಟಿಸುವಂತಿತ್ತು. ಅಂಗಿ ತೊಟ್ಟ ಎದೆಯೊಳಗಿನಿಂದ ಎಂಥದ್ದೋ ಬಿಸುಪು ಹೊರಹೊಮ್ಮುತ್ತಿತ್ತು. ಟೆರೇಸಿನ ಮೇಲಕ್ಕೆ ಹಾಗೆ ಅನಾಮತ್ತಾಗಿ ರೆಟ್ಟೆ ಹಿಡಿದೆತ್ತಿ ಸ್ಥಾಪಿಸಿದ ಹಿಮವಂತ್ ನಿಡಿದಾಗಿ ನಿಟ್ಟುಸಿರಿಟ್ಟು ಅವಳ ದೇಹಕ್ಕೆ ತಾಕಿಕೊಂಡವನಂತೆ ಹಾಗೇ ಎರಡು ಕ್ಷಣ ನಿಂತುಬಿಟ್ಟಿದ್ದ. ಈ ಕ್ಷಣಗಳನ್ನ ಜೀವಮಾನ ಪರ್ಯಂತ ಹೀಗೆ ಜಾರಿಯಲ್ಲಿಡು ದೇವ್ರೆ, ತನ್ನೊಳಗೆ ತಾನೇ ಹೇಳ್ಕೊಂಡ್ಲು ಪ್ರಾರ್ಥನಾ. ಇಂಥ ದಿವ್ಯ ಬೆಳದಿಂಗಳಿನಲ್ಲಿ ಪ್ರಾರ್ಥನಾ ಹಾಸ್ಪಿಟಲ್ನ ವಿಶಾಲವಾದ ಟೆರೆಸ್ಸು ಅದೆಷ್ಟು ಸ್ಪಷ್ಟವಾಗಿ ಫಳಫಳಿಸ್ತಾ ಇರುತ್ತದೋ. ಎರಡು ಆರಾಮ್ ಕುರ್ಚಿಗಳಲ್ಲಿ ನಾವಿಬ್ಬರೇ ಕುಳಿತಿರ್ತೀವಿ. ಪುಟ್ಟ ಜೋಲಿಯಲ್ಲಿ ನೀಲಿ ಸ್ವೆಟರ್ ಹಾಕ್ಕೊಂಡು ನಮ್ಮ ಮಗು ಬೆಳದಿಂಗಳಿಗೆ ಹೊಳೆಯುತ್ತಾ ನಿದ್ದೆ ಹೋಗಿರುತ್ತದೆ. ಅದರ ಹೆಸರು ಹಿಮಾಂಶು. ಹಾಗೆ ಅವರಿಬ್ಬರೂ ಅರ್ಧ ರಾತ್ರಿ ತನಕ ಟೆರೆಸ್ಸಿನ ಪುಟ್ಟ ಕುಂಬಿಗೆ ಆತ್ಕೊಂಡು ಕುಳಿತು ಒಂದಕ್ಕೊಂದು ಸಂಬಂಧವೇ ಇಲ್ಲದ ಆದರೆ ಒಂದೇ ದಿಕ್ಕಿನಲ್ಲಿ ಪ್ರವಹಿಸುತ್ತಿದ್ದ ಎರಡು ನವಿರಾದ ಕನಸುಗಳನ್ನ ನೇವರಿಸುತ್ತಾ ಕಳೀತಾ ಇದ್ರೆ ಅನತಿ ದೂರದಿಂದಲೇ ಕೀಚುಗುಟ್ಟುವ ಹಳೇ ಸೈಕಲ್ಲನ್ನ ತುಳಿಯುತ್ತಾ ಬಂದ ರಸೂಲ್ ಜಮಾದಾರ ಅದೇನೋ ಇದ್ದಕ್ಕಿದ್ದಂತೆ ಖುಷಿಗೊಂಡಂತವನಂತಾಗಿ ಜೇಬಿನೊಳಗಿನ ಸೀಟಿ ತೆಗೆದು ಜೋರಾಗಿ ಊದಿದ. ಪ್ರಾರ್ಥನಾ ಹಿಮವಂತನ ಭುಜಕ್ಕೆ ತಲೆ ಆನಿಸದ್ದೇ ಆಗ.
ಮೊದಲು ಚೇತರಿಸಿಕೊಂಡಿದ್ದು ಹಿಮವಂತನಲ್ಲ, ಪ್ರಾರ್ಥನಾ. ಹೆಣ್ಣಿನ ದೇಹವೇ ಹಾಗೆ ಬೇಗ ಕರಗುತ್ತದೆ, ಅಷ್ಟೇ ಬೇಗ ಸಾಂದ್ರಗೊಳ್ಳುತ್ತದೆ. ದೇಹದ ಬಗ್ಗೆ ಎಚ್ಚರ ವಹಿಸುವುದು ಹೆಣ್ಣಿಗೆ ಜನ್ಮತಃ ಬಂದ ವಿದ್ಯೆ. ಓಹೋ, ಅದಕ್ಕಲ್ಲವೇ ಅಲ್ಲ ಪ್ರಾರ್ಥನಾ ಚೇತರಿಸಿಕೊಂಡಿದ್ದು. ಅವಳಿಗೆ ಹಿಮವಂತನಿಗಿಂತ ಹೆಚ್ಚು ಗೊತ್ತು ದೇಹಗಳ ಬಗ್ಗೆ. ಡಾಕ್ಟರ್ ಆಗುವ ಹುಡುಗಿಗೆ ಗೊತ್ತಿರುವಂತಹ ಸಂಗತಿಗಳೇನಲ್ಲ. ಅವಳಿಗೆ ಕಾಮ ಗೊತ್ತು, ಪ್ರೇಮ ಗೊತ್ತಿರಲಿಲ್ಲ. ರಾತ್ರಿಗಳೆಂದರೆ ಏನು ಅಂತ ಗೊತ್ತು, ಬೆಳದಿಂಗಳ ಅನುಭೂತಿ ಇರಲಿಲ್ಲ. ಹಿಮವಂತ ಅಂದ್ಕೊಂಡಷ್ಟು ಮುಗ್ಧೆ ಅಲ್ಲ ಪ್ರಾರ್ಥನಾ. ಅದಕ್ಕೆ ಬೇಗ ಚೇತರಿಸ್ಕೊಂಡ್ಲು. ಟೆರೆಸಿನ ಮೇಲಕ್ಕೆ ಹತ್ತಿ ನಿಂತ ಕ್ಷಣದಲ್ಲೇ ಅಪ್ರಯತ್ನ ಪೂರ್ವಕವಾಗಿ ಒಂದಕ್ಕೊಂದು ತಾಕಿ ನಿಂತು ಸ್ಥಿರಗೊಂಡು ಬಿಟ್ಟ ದೇಹಗಳ ಪೈಕಿ ಮೊದಲು ಕದಲಿ ಬೇರೆಯಾದದ್ದೇ ಪ್ರಾರ್ಥನಾಳ ದೇಹ. ಅವನು ಮಾತ್ರ ಹಾಗೇ ನಿಂತಿದ್ದ. ಆಕಾಶದಲ್ಲಿ ದೇವತೆಗಳು ಸುರಿಯುತ್ತಿರುವ ಅಮೃತಧಾರೆಗೆ ಮೈಯೊಡ್ಡಿದ್ದಾನೇನೋ ಎಂಬಂತೆ. ಹಿಮವಂತನ ಕಣ್ಣುಗಳು ಅರ್ಧ ನಿಮೀಲಿತವಾಗಿದ್ವು. ಅವುಗಳಲ್ಲಿ ಆವೇಶ ಇರಲಿಲ್ಲ, ಆಲೋಚನೆ ಇತ್ತು. ಅಪ್ಪುಗೆ ಅಂದ್ರೆ, ಸ್ಪರ್ಶ ಅಂದ್ರೆ, ದೇಹಗಳ ಬೆಸಿಗೆ ಅಂದ್ರೆ ಇದೇನಾ? ಇದಕ್ಕೇನಾ ಸಮಸ್ತ ಮಾನವ ಕೋಟಿ ಅಷ್ಟೊಂದು ಚಡಪಡಿಸಿ ಕಾಯೋದು? ಓಹೋ, ಹಿಮವಂತ್ ಅದನ್ನ ಯೋಚನೆ ಮಾಡ್ತಾ ಇರಲಿಲ್ಲ. ಅವನನ್ನ ಕಾಡ್ತಾ ಇದ್ದಿದ್ದು ಮತ್ತದೇ ಪ್ರಶ್ನೆ. ಪ್ರಾರ್ಥನಾಳನ್ನ ಪ್ರೀತಿಸ್ತಾ ಇದ್ದೀನ, ಮದುವೆ ಆಗುವಷ್ಟು? ಕೊಂಚ ಹೊತ್ತಿನ ನಂತರ ವಾಸ್ತವಕ್ಕೆ ಬಂದನೆಂಬಂತೆ ಮೈ ಸಡಿಲಗೊಳಿಸಿದ. ಅನತಿ ದೂರದಲ್ಲಿ ನಿಂತ ಪ್ರಾರ್ಥನಾಳ ಕಣ್ಣುಗಳನ್ನೇ ದಿಟ್ಟಿಸಿ ನೋಡ್ದ. ಈಗಷ್ಟೇ ತಾನು ಮುಟ್ಟಿದ ಹುಡುಗಿ ಧಗೆ ಆರಲೆಂಬಂತೆ ಬೆಳದಿಂಗಳಿಗೆ ತೋಯಿತಾ ಇದ್ದಾಳೆ. ಕಣ್ಣುಗಳಲ್ಲಿ ಆಗಷ್ಟೇ ನಡೆದು ಹೋದ ಅನಿರೀಕ್ಷಿತವಾದುದಕ್ಕೆ ಪಶ್ಚಾತ್ತಾಪ ಇಲ್ಲ, ಪುಟ್ಟದೊಂದು ಸಂತೃಪ್ತಿ ಇದೆ. ಹಾಗಾದ್ರೆ ಪ್ರಾರ್ಥನಾ ಕೂಡ ತನ್ನನ್ನ ಪ್ರೀತಿಸ್ತಾಳ, ಮದುವೆ ಆಗುವಷ್ಟು? ಸಾಮಾನ್ಯವಾಗಿ ಆ ವಯಸ್ಸಿನ ಹುಡುಗಿಯನ್ನ ಶಾಶ್ವತವಾಗಿ ಅವಳ ಮನೆಯಿಂದ ಓಡಿಸ್ಕೊಂಡು ಬಂದುಬಿಡುವ ಮುನ್ನ ರಾತ್ರಿ ಎಂಥ ಹುಡುಗನು ಈ ಎರಡು ಪ್ರಶ್ನೆಗಳನ್ನ ಕೇಳಿಯೇ ಇರ್ತಾನೆ. ಪ್ರೀತಿ ಪ್ರೀತಿಸ್ದಿದ್ರೆ, ಮದುವೆ ಆಗಲು ಒಪ್ಪದಿದ್ರೆ ಹಾಗೆ ಶಾಶ್ವತವಾಗಿ ಮನೆಯ ಬಂಧ ಕಳಚ್ಕೊಂಡು ಬಂದುಬಿಡ್ತಾಳ ಹುಡುಗಿ? ಗೊತ್ತಿಲ್ಲ. ತಾನು ಮಾತ್ರ ಯಾವ ಪ್ರಶ್ನೆಯನ್ನೂ ಕೇಳಿರ್ಲಿಲ್ಲ, ಇವತ್ತಿನ ಈ ತನಕ ಕೇಳಿಲ್ಲ. ತನ್ನ ಪ್ರಶ್ನೆಗಳೇ ತನ್ನಲ್ಲಿ ಇನ್ನೂ ಬಗೆಹರಿದು ಮೂರ್ತರೂಪ ಪಡೆದಿಲ್ಲ. ನಿಜಕ್ಕೂ ತಾನು ಪ್ರಾರ್ಥನಾಳನ್ನ ಪ್ರೀತಿಸ್ತಾ ಇದ್ದೀನ? ಪ್ರೀತಿ ಅಂದ್ರೆ ಹೀಗೆ ಓಡಿ ಬರೋದೇನ? ಊರಿಂದ ಊರಿಗೆ ಹಠಕ್ಕೆ ಬಿದ್ದು ನಡೆದು ಬರೋದೇನ? ಹೆಬ್ಬೆರಳು ಸಿಡಿದ ಕಾಲಿಗೆ ಉಗುರು ಬೆಚ್ಚಗಿನ ನೀರು ಹನಿಸಿ ಹಿತವಾದದ್ದೊಂದು ಕಂಫರ್ಟ್ ಒದಗಿಸೋದೇನ? ಹೋಟೆಲಿನಿಂದ ಇಡ್ಲಿ ತಂದು ತಿನ್ನಿಸಿದಷ್ಟೇ ಸಹಜವಾಗಿ ಅನಾಯಾಸವಾಗಿ ಅವಳ ಭಾಗ್ಯಕ್ಕೆ ಒಂದು ಡಾಕ್ಟರಿಕೆ ತಂದು ಕೊಡ್ತೀನಿ ಅಂತ ಹೊರಡೋದೇನ? ತಮ್ಮಿಬ್ಬರ ಮಧ್ಯೆ ಒಂದ್ಯಾವುದೋ ಅವ್ಯಕ್ತ ಒಪ್ಪಂದ ಇದೆ ಎಂಬುದು ಪ್ರಾರ್ಥನಾಳಿಗಿಂತ ಚೆನ್ನಾಗಿ ತನಗೇ ಗೊತ್ತು. ಆದರೆ ಎಲ್ಲ ಒಪ್ಪಂದಗಳು ಪ್ರೀತಿಯೇನ?
ಹಿಮವಂತನಿಗೆ ಕಾಂಕ್ಷೆಗಳ ಮೇಲೆ ಉದ್ಭವಗೊಳ್ಳುವ ಪ್ರೀತಿ ಯಾವತ್ತೂ ಬೇಕಿರಲಿಲ್ಲ. ಅಸಲಿಗೆ ಆತನಕ ಒಬ್ಬ ನರಸಿಂಹಯ್ಯನವರನ್ನ ಬಿಟ್ಟು ಅವನು ಯಾರನ್ನೂ ಪ್ರೀತಿಸಿಯೇ ಇರಲಿಲ್ಲ. ಅವಶ್ಯಕತೆಗಳಿಗೆ ಹುಟ್ಟಿಕೊಳ್ಳೋದು ಪ್ರೀತಿ ಅಲ್ಲ, ಅದು ಹೊಂದಾಣಿಕೆ. ಬೆಳಗ್ಗೆ ಎದ್ದು ರೇಡಿಯೋದಲ್ಲಿ ಸಿನಿಮಾ ಹಾಡು ಕೇಳುವ ಹುಡುಗಿ ಯಾರನ್ನಾದರೂ ಪ್ರೀತಿಸಲೇಬೇಕು ಅಂತ ನಿರ್ಧಾರ ಮಾಡಿದ್ರೆ ಸಂಜೆ ಹೊತ್ತಿಗೆ ಅವಳಿಗೆ ಒಂದು ಪ್ರೀತಿ ಸಿಕ್ಕಿಬಿಡುತ್ತದೆ. ಕೈ ಚಾಚಿದ ಹುಡುಗಿಯನ್ನ ತಿರಸ್ಕರಿಸುವ ಹುಡುಗರು ಜಗತ್ತಿನಲ್ಲಿ ತೀರಾ ಅಪರೂಪ. ಅದಲ್ಲ ತಾನು ಬಯಸಿದ್ದು. ಒಂದು ಪ್ರೀತಿ ಉದ್ಭವ ಆಗಲಿಕ್ಕೆ ನೂರು ಜರೂರತ್ತುಗಳು ಸೃಷ್ಟಿಯಾಗಬೇಕು, ಕನಸುಗಳು ಫಸಲು ಎದ್ದು ನಿಲ್ಲಬೇಕು. ಒಬ್ಬರನ್ನೊಬ್ಬರು ಜೀವನ ಪರ್ಯಂತ ಭರಿಸುತ್ತೇವೆ ಎಂಬ ನಂಬಿಕೆ ಹುಟ್ಟಿದ್ರೆ ಸಾಲದು, ಭರಿಸಲೇಬೇಕು ಎಂಬ ಕಮಿಟ್ಮೆಂಟ್ ಮಾಡಿಕೊಂಡ್ರೂ ಸಾಲದು. ಪ್ರೀತಿ ಅಂದ್ರೆ ಒಬ್ಬರನ್ನೊಬ್ಬರು ಕೇವಲ ಭರಿಸುವಂತಹುದಲ್ಲ, ಕೂಡಿ ನಡೆಯುವಂತಹದ್ದೂ ಅಲ್ಲ, ಕೈ ಹಿಡಿದು ನಡೆಸುವಂತಹದ್ದೂ ಅಲ್ಲ. ಪ್ರೀತಿ ತಬ್ಬುಗೆಯಲ್ಲ, ಪ್ರೀತಿ ಉನ್ಮಾದವಲ್ಲ, ಪ್ರೀತಿ ನಿಟ್ಟುಸಿರೂ ಅಲ್ಲ. ಹಿಮವಂತನ ಪಾಲಿಗೆ ಪ್ರೀತಿ ಎಂಬುದು ಸದ್ದಿಲ್ಲದೆ ಸಂಭವಿಸುವ ಸಂಗತಿ. ಮೂರೂ ಸಂಜೆಯ ಹೊತ್ತಿನಲ್ಲಿ ಕತ್ತಲಿನ ಒಳಕ್ಕೆ ಬೆಳಕು ಲೀನವಾಗುವಂತಹ ಕ್ರಿಯೆ, ಬಿಸಿಲ ನೆತ್ತಿಯ ಮೇಲೆ ಮೋಡಗಟ್ಟುವಂತಹ ಮೋದ, ತನ್ನ ಬಯಕೆಗಳಿಲ್ಲದ ಶುಷ್ಕ ದಾರಿಯೊಳಕ್ಕೆ ಎಲ್ಲಿಂದಲೋ ಒಂದು ಕಾಲು ದಾರಿ ಎಂಬಂತೆ ಪ್ರಾರ್ಥನಾಳ ಕನಸು ನಡೆದು ಬಂದು ಕೂಡಿಕೊಂಡಂತಹ ಯೋಗಾಯೋಗ. ಯಾವ ವಿವರಣೆಗೂ ನಿಲುಕದಂತಹುದಾಗಿರಬೇಕು ಪ್ರೀತಿ, ಅದು ಮಾತ್ರ ಶಾಶ್ವತ. ಅಂಥದ್ದೊಂದು ಪ್ರೀತಿ ನಮ್ಮಿಬ್ಬರ ಮಧ್ಯೆ ಸಂಭವಿಸಿದೆಯಾ? ಪ್ರಾರ್ಥನಾಳ ಮುಖವನ್ನೇ ದಿಟ್ಟಿಸಿದ. ಅವಳೀಗ ದೇಹದ ಬಗ್ಗೆ ಯೋಚನೆ ಮಾಡ್ತಾ ಇದ್ಲು. ಹಿಮವಂತನ ಬಗ್ಗೆ ಯೋಚಿಸೋದು ಅಂತಂದ್ರೆ ಅವನ ದೇಹದ ಬಗ್ಗೆ ಯೋಚಿಸೋದು ಹೌದಲ್ವೇ? ಬಲಿಷ್ಠ ಬಾಹುಗಳು, ಕಂಬ ಕಂಬ ಕಾಲು, ಮಟ್ಟಸವಾದ ಹೊಟ್ಟೆ, ಎದೆ ಮೇಲೆ ಪೊದೆಗೂದಲು, ಕಣ್ಣಲ್ಲಿ ಯಾವುದೋ ಅಸಹನೆ, ಅಸಹನೆಯೊಳಗೇ ಒಂದು ಕನಸು. ಈ ಹಿಮವಂತನ ಮೀಸೆ ಅದೆಷ್ಟು ಚೆಂದ ಅಂದ್ಕೊಂಡಿದ್ದಾಳೆ ತಾನು. ಕಬ್ಬಿಣದಂತಹ ದೇಹ, ದನಿಯಲ್ಲಿ ಪರಿಪೂರ್ಣ ಪುರುಷತ್ವ. ಹೆಣ್ಣು ಹುಟ್ಟಿದ್ರೆ ತನಗಿಂತ ಚೆಂದ ಹುಟ್ಟುತ್ತಾಳೆ, ಗಂಡು ಹುಟ್ಟಿದ್ರೆ ಓಹೋ, ಹಿಮವಂತನಿಗಿಂತ ಚೆಂದದ ಗಂಡಸು ಹುಟ್ಟಲಾರ. ಇವನು ಯಾವ ಬೆಳಕಿನ ಬೀಜದವನು, ಯಾವ ಕ್ಷೇತ್ರದ ವಸಂತ ಋತುವೋ? ಪ್ರಾರ್ಥನಾಳಿಗೆ ದೇಹಗಳ ಅಳತೆ ಗೊತ್ತು. ಅದು ಡಾಕ್ಟರ್ ಆಗಲು ಹೊರಟವಳಿಗೆ ಇರುವ ಅನಾಟಮಿ ಜ್ಞಾನವಲ್ಲ, ಸೈನ್ಸು ಪುಸ್ತಕಗಳಲ್ಲಿ ನೋಡಿ ಉಗುಳು ನುಂಗಿದ ಚಿತ್ರಗಳ ಸಂಗತಿಯಲ್ಲ. ಅದೊಂದು ವಿಲಕ್ಷಣ ಅನುಭವ. ಭಕ್ತಿ, ಪ್ರೀತಿ, ಆಸೆ, ಕುತೂಹಲ, ಬೆರಗು ಎಲ್ಲವನ್ನೂ ನಿಧ ನಿಧಾನವಾಗಿ ನುಂಗ್ಹಾಕಿ ಕೇವಲ ಭೀಭತ್ಸವನ್ನಷ್ಟೇ ಉಳಿಸಿ ಹೋದ ಯಾತನಾದಾಯಕ ನೆನಪು. ಅವಳಿಗಾದರೂ ಆಗ ಎಷ್ಟು ಮಹಾವಯಸ್ಸು? ಹದಿನಾರಿದ್ದಾವು.
ನಾಲ್ವರೇ ಇದ್ದ ಮನೆಯೊಳಕ್ಕೆ ಅತ್ತಿಗೆ ಬರ್ತಾಳೆ ಎಂಬ ಸಂಗತಿಯೇ ಅವಳ ಪಾಲಿಗೆ ಒಂದು ದೊಡ್ಡ ಸಡಗರ. ಅಣ್ಣನ ಮದುವೆಯ ದಿನದ ಹೊತ್ತಿಗೆ ಎಂಬತ್ತ ಮೂರು ತರಹದ ರಂಗೋಲಿ ಇಡೋದನ್ನ ಕಲ್ತಿದ್ಲು. ಅಣ್ಣನ ಕೋಣೆಯ ಗೋಡೆಯ ಗುಂಟ ಪುಟ್ಟ ಪುಟ್ಟ ನವಿಲುಗಳ ನೂರಾರು ಚಿತ್ರ ಬರೆದು ಅತ್ತಿಗೆಯ ಕಣ್ಣುಗಳಲ್ಲಿ ಒಂದು ಮೆಚ್ಚುಗೆ ತುಳುಕುತ್ತದೆ ಎಂದು ಕಾದಿದ್ದಳು. ನಮ್ಮ ಹಾಗೆ ಹಳ್ಳಿ ಮನೆಯಲ್ಲಿ ಬೆಳೆದವಳಲ್ಲ ಅತ್ತಿಗೆ, ಪ್ಯಾಟೆ ಕಂಡವಳು. ಅರಸೀಕೆರೆ ಅಂದ್ರೆ ಸುಮ್ಮನಾಯ್ತಾ? ದೊಡ್ಡ ಶ್ರೀಮಂತರು ಅಲ್ಲದಿದ್ರೂ ನಮಗಿಂತ ತಕ್ಕ ಮಟ್ಟಿಗೆ. ಒಬ್ಳೇ ಮಗಳಂತೆ. ಆ ವರ್ಷದ ಮಳೆಗಾದರೂ ಅಷ್ಟೊಂದು ಹಮ್ಮನಿಸಿ ಕಾದಿದ್ದಳೋ ಇಲ್ಲವೋ ಪ್ರಾರ್ಥನಾ. ಅತ್ತಿಗೆಯ ಆಗಮನಕ್ಕಾಗಿ ಅಷ್ಟೊಂದು ಕಾದುಬಿಟ್ಟಿದ್ಲು. ಮದುವೆಯ ಮನೆಯಲ್ಲಿ ನಾವು ಗಂಡಿನ ಕಡೆಯವರು ಎಂಬುದು ಹತ್ತು ನಿಮಿಷಕ್ಕೆ ಒಮ್ಮೆ ಮರ್ತು ಹೋಗ್ತಾ ಇತ್ತು. ಅತ್ತಿಗೆಯ ಪಕ್ಕಕ್ಕೆ ಸೇರ್ಕೊಂಡ್ಬಿಡ್ತಾ ಇದ್ಲು. ಅವತ್ತು ಅತ್ತಿಗೆಯ ಉಟ್ಟ ನವಿಲು ಬಣ್ಣದ ಸೀರೆ ಇವತ್ತಿಗೂ ಕಣ್ಣಿಂದ ಚೆಕ್ಕು ಚದುರಿಲ್ಲ. ಎಂಥ ಮಟ್ಟಸವಾದ ವಿಗ್ರಹ ಅತ್ತಿಗೆಯದು. ಆಗಷ್ಟೇ ಹಚ್ಚಿಟ್ಟ ದೀಪಗಳಂತಿದ್ವು ಕಣ್ಣು. ತುಂಬಾ ಮಾತಿನವಳಲ್ಲ ಅತ್ತಿಗೆ, ಆದರೆ ಎಲ್ಲ ಮಾತು ಅವಳ ಕಣ್ಣು ಆಡುತ್ತವೆ ಅಂತ ಅನ್ನಿಸ್ತು. ತೀರಾ ಧಾರೆಯ ಹೊತ್ತಿಗೆ ಅವಳಿಗೆ ಅನ್ಸಿತ್ತಲ್ಲ, ಅತ್ತಿಗೆಯ ಎದುರು ನಿಂತ್ರೆ ಅಣ್ಣ ಪೀಚ್ ಪೀಚು, ಅತ್ತ ಕೆಂಪು ಅಲ್ಲದ ಕಪ್ಪು ಅಲ್ಲದ ಎಣ್ಣೆಗೆಂಪು ಅಲ್ಲದ ಹೊಗೆ ಹೊಗೆ ಬಣ್ಣ ಅಣ್ಣನದು. ಎಲ್ಲದರಲ್ಲೂ ಏನೋ ಗಡಿಬಿಡಿ, ಅರ್ಧರ್ಧಕ್ಕೆ ನುಂಗುವ ಮಾತು, ನೇರವಾಗಿ ಯಾರನ್ನೂ ಎದುರಿಸಲಾಗದ ಕಣ್ಣು. ಅಣ್ಣ ಯಾವತ್ತೂ ತನ್ನಂತಿರಲಿಲ್ಲ, ತಾನು ಅಪ್ಪನ ತದ್ರೂಪು. ಅಪ್ಪ ಅದೆಂಥ ಚೆಲುವ! ಮದುವೆ ಮನೆಯಲ್ಲಿ ಸುಕ್ಕಿಲ್ಲದ ಧೋತ್ರ ಉಟ್ಟು ಜುಬ್ಬಾದ ಹೆಗಲಿಗೆ ಚಿಕ್ಕದೊಂದು ವಲ್ಲಿಯನ್ನ ನಿರ್ಲಕ್ಷ್ಯದಿಂದ ಎಂಬಂತೆ ಎಸುಕೊಂಡು ಕುಳಿತಿದ್ದ. ತೀರಾ ಅಪರೂಪಕ್ಕೊಂದು ಮಾತು, ಅರ್ಧವಷ್ಟೇ ಅರಳಿ ನಿಲ್ಲುತ್ತಿದ್ದ ನಗೆಯಲ್ಲೇ ಆಡಬೇಕಾದದ್ದನ್ನೆಲ್ಲ ಆಡಿ ಮುಗಿಸ್ತಾ ಇದ್ದ. ಅಂಥ ಅನುರೂಪ ಸೌಂದರ್ಯದ ಹುಡುಗಿಯನ್ನ ಮದುವೆಯಾಗಿ ಮಗ ಸ್ವಂತ ಮನೆಗೆ ಕೈ ಹಿಡಿದು ಕರೆತರ್ತಾ ಇದ್ರೆ ಅಪ್ಪ ಹೆಮ್ಮೆಯೇ ಹೆಬ್ಬಾಗಿಲಾದವನಂತೆ ನಿಂತು ನಿರುಕಿಸಿದ್ದ. ಅಪ್ಪನ ಎರಡೂ ಕಾಲಿಗೆ ಅತ್ತಿಗೆ ಹಣೆ ಹಚ್ಚಿ ನಮಸ್ಕಾರ ಮಾಡಿದ್ಲು. ಈ ಮನೆಯಲ್ಲಿ ತುಂಬಾ ಸುಖವಾಗಿ ಬಾಳು ಮಗಳೇ, ಅಪ್ಪ ಆಶೀರ್ವಾದ ಮಾಡಿದ್ದ. ಅಮ್ಮ ಅರ್ಧರ್ಧಕ್ಕೆ ಮಾತು ನುಂಗಿದ್ದಳು ಅಣ್ಣನಂತೆಯೇ. ಅಣ್ಣನಿಗೆ ಅಮ್ಮನದೇ ಹೋಲಿಕೆ, ಅದೇ ಹೊಗೆ ಹೊಗೆ ಬಣ್ಣ, ಪೀಚು ಪೀಚು ದೇಹ. ಅಣ್ಣನ ಮದುವೆಯಲ್ಲಿ ತಾನೇ ಕಳಸಗಿತ್ತಿ. ಸಂಭ್ರಮವೋ ಸಂಭ್ರಮ. ಗ್ಯಾಸ್ ಲೈಟಿನ ಮೆರವಣಿಗೆ ತಮ್ಮ ಅಂಕಣದ ಮನೆ ತಲುಪಿ ಬ್ಯಾಂಡಿನವರ ಕೊನೆಯ ಹಾಡು ನಿಟ್ಟುಸಿರನಂತೆ ಮುಗಿದು ಹೋಗುವ ಹೊತ್ತಿಗೆ ಪ್ರಾರ್ಥನಾಳಿಗೆ ಆಗ್ಲೇ ನಿದ್ದೆ. ಬೆಳಗ್ಗೆ ಎದ್ದು ಅತ್ತಿಗೆಯನ್ನ ಕಾಡಬೇಕು ಅಂತ ಅನ್ನಿಸ್ತು. ಏನು ಮಹಾ ದೊಡ್ಡವಳು, ಆರು ವರ್ಷದ ಫರ್ಕಿದ್ದೀತು ಅಷ್ಟೆ. ಪ್ರಾರ್ಥನಾಳಿಗೆ ಆಗ ಹದಿನಾರು. ಯಮುನಾ ಅಂತ ಅತ್ತಿಗೆ ಹೆಸರು. ಇಪ್ಪತ್ತೆರಡಿದ್ದಾವು. ಮೊದಲ ಸಲಕ್ಕೆ ಫಲ ಕೊಡುವ ಮಾವಿನ ಗಿಡದಂತೆ ಇದ್ಲು. ಕೋಣೆಯಿಂದ ಎದ್ದು ಬಂದವಳ ಕಣ್ಣಲ್ಲಿ ನಿದ್ದೆ ಇನ್ನೂ ಕಿಡಿಕಿಡಿ. ಅವಳಿಗೆ ಅಮ್ಮ ನೀರೆರೆಯಬೇಕಂತೆ. ನಾನು ಬರ್ಲಾ ಕೇಳಬೇಕು ಅಂತ ಅಂದ್ಕೊಂಡಿದ್ಲು ಪ್ರಾರ್ಥನಾ. ಧೈರ್ಯ ಸಾಲಲಿಲ್ಲ. ಸುಗ್ಗಿಗೆ ಸಿಕ್ಕ ಮಾವಿನ ಗಿಡ ಎಷ್ಟು ನರಳಿದ್ದಿರಬಹುದು.
ಕೇಳಲಾಗದೆ ಸುಮ್ಮನಾಗಿದ್ಲು. ಆಮೇಲೆ ಕೇಳುವ ಪ್ರಮೇಯವೇ ಬರಲಿಲ್ಲ. ಯಮುನತ್ತಿಗೆಯ ಮುಖದಲ್ಲಿ ಅತೃಪ್ತಿ, ಅಸಹನೆ, ಆತಂಕಗಳು ಫಸಲಿನಂತೆ ಬೆಳೆದವಲ್ಲ. ಮಧ್ಯಾಹ್ನ ಇಡೀ ಮಂಚದ ಮನೆಯಲ್ಲಿ ದಿಂಬು ತಬ್ಬಿಕೊಂಡು ಸುಮ್ಮನೆ ಅಳ್ತಾ ಇದ್ಲು ಬೋರಲು ಬಿದ್ದು. ಅಣ್ಣ ತನ್ನ ಅರ್ಧರ್ಧ ಮಾತಿನಲ್ಲೇ ಸಿಡಿಮಿಡಿಗೊಂಡು ಎದ್ದು ಹೋಗ್ಬಿಡ್ತಾ ಇದ್ದ. ರಾತ್ರಿಗಳಲ್ಲಿ ಅವರ ಕೋಣೆಯ ತುಂಬ ಅಕಾಲಿಕ ಮೌನ ಇರ್ತಾ ಇತ್ತು. ಮದುವೆಯಾದ ಮೂರೇ ತಿಂಗಳಿಗೆ ಬತ್ತಿ ಹೋದಳು ಯಮುನೆ. ಅಣ್ಣ ಜಗತ್ತಿಗೆ ಮುಖ ತೋರಿಸಬಾರದು ಅಂತ ನಿಶ್ಚಯಿಸಿದವನಂತೆ ಕಳ್ಳ ಬಿದ್ದು ಓಡಾಡ್ತಾ ಇದ್ದ. ಪ್ರಾರ್ಥನಾಳಿಗೊಬ್ಬಳಿಗೆ ಅಲ್ಲ, ಮನೆಯಲ್ಲಿ ಎಲ್ಲರಿಗೂ ಅರ್ಥವಾಗಿ ಹೋಗಿತ್ತು, ಮಳೆ ಆಗ್ತಾ ಇಲ್ಲ. ಕೆಲವೊಮ್ಮೆ ನಡುರಾತ್ರಿಯ ಬಿಗಿ ಮೌನದಲ್ಲಿ ಅಣ್ಣ ಊಲಿಡುತ್ತಿದ್ದ ಪ್ರಾಣಿಯಂತೆ, ಚಡಪಡಿಸ್ತಾ ಇದ್ದ, ನಿಸ್ಸಹಾಯಕನಾಗ್ತಾ ಇದ್ದ. ಯಮುನೆ ಪ್ರವಾಹದ ಬಿರುಸು ಭರಿಸಲಾಗದೆ ದಂಡೆಯ ಸಮಸಮೇತ ಕೋಡಿ ಬಿಡುತ್ತಾ ಇದ್ಲು. ವಯಸ್ಸು ಹದಿನಾರಾದ್ರೇನು, ಪ್ರಾರ್ಥನಾಳಿಗೆ ಅನಾಟಮಿ ಅರಗದಂತಹ ವಿಷಯ ಏನಲ್ಲ. ಮನೆಯಿಂದ ಹೊರಬಿದ್ದಾಗ ಅದೆಲ್ಲ ಮರೆವಾಗ್ಬಿಡ್ತಾ ಇತ್ತು. ಗೆಳತಿಯರೊಂದಿಗೆ ಹರಟಲು ಕುಳಿತರೆ ಸಾವಿರ ಸುದ್ದಿ. ಇವತ್ತಲ್ಲ ನಾಳೆ ಯಮುನತ್ತಿಗೆಯ ದುಃಖ ಹೇಗೋ ಬಗೆಹರಿದೀತು ಎಂಬ ಸಮಾಧಾನವನ್ನ ತನಗ್ತಾನೇ ಹೇಳ್ಕೊಳ್ತಾ ಇದ್ಲು. ಮದುವೆಯಾದ ಗಂಡಸಿನ ಮೈಕೈ ತುಂಬಿಕೊಳ್ಳುತ್ತದಂತೆ, ಅಣ್ಣನು ಫಸಲಿಗೆ ಬಂದಾನು ಅಂತ ಅಂದ್ಕೊಳ್ತಾ ಇದ್ಲು. ಆದರೆ ಅದೆಲ್ಲ ಹೇಗೆ ಸಾಧ್ಯವಾದೀತು ಎಂಬ ಪ್ರಶ್ನೆಗೆ ಮಾತ್ರ ಪ್ರಾರ್ಥನಾಳಲ್ಲಿ ಉತ್ತರವಿರಲಿಲ್ಲ. ಎಷ್ಟು ಚಂದ ಕಾಣ್ತಿದೆಯಲ್ಲೇ ಪ್ರಾರ್ಥಿ ಅನ್ನತ್ತಾ ಅದೊಂದು ಸಾಯಂಕಾಲ ಮನೆಯೊಳಕ್ಕೆ ಕಾಲಿಟ್ಟವಳನ್ನ ಅನಾಮತ್ತಾಗಿ ಯಮುನತ್ತಿಗೆ ತಬ್ಬಿಕೊಂಡಾಗಲೇ ಅಲ್ವೇ ಆ ಮನೆಯಲ್ಲಿ ಮೊದಲ ಬಾರಿಗೆ ನಗೆ ಹುಟ್ಟಿದ್ದು. ಇದ್ದಕ್ಕಿದ್ದಂತೆ ಯಮುನತ್ತಿಗೆ ನಿರುಮ್ಮಳವಾಗ್ಬಿಟ್ಟಿದ್ಲು. ಮುಖದಲ್ಲಿ ಏನೋ ಸಮಾಧಾನ, ಸ್ನಾನ ಮುಗಿಸಿದ ಹೆಂಗಸಿನ ಮುಖದಲ್ಲಿ ಇರುವಂತಹದ್ದು. ಆರು ತಿಂಗಳ ನಂತರ ಮೊದಲ ಬಾರಿಗೆ ಮಾತಾಗಿ ಹರಿದಿದ್ದಳು ಯಮುನೆ. ಅವಳ ದೇಹವೇ ಗಳಿಗಳಿಗೆಗಳಿಗೂ ಸಾಕ್ಷಿ ಹೇಳತೊಡಗಿತ್ತು. ಕಣ್ಣುಗಳಲ್ಲಿ ಸುಖದ ಕೆನೆ, ಅವಳ ಮುಖದಲ್ಲಿ ಅಂಥದ್ದೊಂದು ದಿವ್ಯ ಸಂತೋಷವನ್ನ ನೋಡಿಯೇ ಹಿರಿ ಹಿರಿ ಹಿಗ್ಗಿದ್ದಳು ಪ್ರಾರ್ಥನಾ. ಈ ಸಲದ ಮಾವಿನ ಫಸಲು ಹುಸಿ ಹೋಗಲಾರದು ಎಂಬುದು ಖಾತರಿಯಾಗಿತ್ತು. ಆದರೆ ಅಣ್ಣನಲ್ಲಿ ಯಾವುದೇ ಬದಲಾವಣೆಗಳು ಆಗಿರಲಿಲ್ಲ. ಅವೇ ಅರ್ಧರ್ಧ ಮಾತು, ಪೀಚು ದೇಹಕ್ಕೆ ಮೆತ್ತಿಕೊಂಡಂತಹ ಶರ್ಟು, ಅದೇ ಕಳ್ಳು ಬಿದ್ದು ಹೋಗುವವನ ನಡಿಗೆ. ಪ್ರಾರ್ಥನಾಳಿಗೆ ಆಶ್ಚರ್ಯವಾದದ್ದು ಅದಕ್ಕಲ್ಲ, ಎಂದೂ ಇಲ್ಲದ ಬದಲಾವಣೆಗಳು ಅಮ್ಮನಲ್ಲಿ ಬಂದ್ಬಿಟ್ಟಿದ್ವು. ಆಕೆಗೆ ಏನೋ ದುಃಖ, ಯಾವುದೋ ಕಾಯಿಲೆ. ಸುಮ್ಮನೆ ಒಳಮನೆಯ ಕಂಬಕ್ಕೆ ಒರಗಿ ಕುಳಿತು ಅಳುತ್ತಾಳೆ. ಮಾತೇ ಮುಗಿದು ಹೋಗಿದ್ದಾವೆ. ಏನಾಗಿದೆ ಅಮ್ಮನಿಗೆ? ಹಾಗಂತ ಕೇಳಿಯೇ ಬಿಡೋಣ ಅಂತ ಅದೊಂದು ಮಧ್ಯಾಹ್ನ ಅಂದುಕೊಂಡಂದಕ್ಕಿಂತ ಬೇಗ ಮನೆಗೆ ಬಂದು ಅತ್ತಿಗೆಯ ಕೋಣೆಯೊಳಕ್ಕೆ ಹೊಕ್ಕಾಗಲೇ ಅಲ್ಲವೇ ತನಗೂ ಏನೋ ಆಗ್ಬಿಟ್ಟಿದ್ದು.
ಮಂಚದ ಮನೆಯಲ್ಲಿ ಯಮುನೆ ಇದ್ದಳು, ಅಪ್ಪ ಇದ್ದ. ಪ್ರವಾಹ ಧುಮ್ಮಿಕ್ಕಿ ಹರಿಯುತ್ತಿತ್ತು. ಒಳಮನೆಯ ಕಂಬಕ್ಕೆ ಒರಗಿ ಕುಳಿತ ಅಮ್ಮನ ಬಿಕ್ಕಳಿಕೆ ಅಲ್ಲೇ ಹುಟ್ಟಿ ಸಾಯುತ್ತಿತ್ತು. ಪ್ರಾರ್ಥನಾ ಎಲ್ಲವನ್ನೂ ಕಣ್ಣಾರೆ ನೋಡಿದಳು. ಮಟಮಟ ಮಧ್ಯಾಹ್ನಕ್ಕೆ ಕತ್ತಲಿನ ಮೋಸ ಗೊತ್ತಿರೋದಿಲ್ಲ. ಅವತ್ತು ಅಪ್ಪ ಸಂಪೂರ್ಣವಾಗಿ ಕಾಣಿಸಿದ್ದ. ಒಂದೇ ಒಂದು ಮಾತು ಆಡಲಿಲ್ಲ ಪ್ರಾರ್ಥನಾ. ಮಂಚದ ಕೋಣೆಯ ಬಾಗಿಲು ಹೇಗಿತ್ತೋ ಹಾಗೆ ಮುಚ್ಚಿಟ್ಟು ಅಂಗಳಕ್ಕೆ ಹಿಂತಿರುಗಿದಳು. ಅಣ್ಣ ಜಗಲಿ ಮೇಲೆ ಕುಳಿತು ತನ್ನೊಂದಿಗೆ ತಾನೇ ಏನನ್ನೋ ಮಾತನಾಡ್ಕೊಳ್ತಾ ಇದ್ದ. ಹಾಗಾದ್ರೆ ಈ ಸಂಗತಿ ಅರ್ಥ ಮಾಡ್ಕೊಂಡವರ ಪೈಕಿ ತಾನೇ ಕೊನೆಯವಳು ಅಂತ ಆಯ್ತಲ್ಲ. ಪ್ರಾರ್ಥನಾಳಿಗೆ ಯಾರನ್ನು ಏನನ್ನೂ ಕೇಳಬೇಕು ಅಂತ ಅನ್ನಿಸ್ಲಿಲ್ಲ. ಅಣ್ಣನ ಮದುವೆ ಮನೆಯಲ್ಲಿ ಸುಕ್ಕಿಲ್ಲದ ದಿರಿಸು ಧರಿಸಿ ಕುಳಿತಿದ್ದ ಅಪ್ಪನ ಚಿತ್ರ ಕಣ್ಣು ಮುಂದಕ್ಕೆ ತಂದುಕೊಳ್ಳಲು ಶತಪ್ರಯತ್ನ ಮಾಡಿದ್ಲು. ಅದೇಕೋ ಮಂಚದ ಮನೆಯ ಚಿತ್ರ ಮರೆ ಆಗ್ತಲೇ ಇರಲಿಲ್ಲ. ಸಾಯಂಕಾಲ ಸತ್ತು ರಾತ್ರಿಯಾಗೋ ತನಕ ಅಂಗಳದಲ್ಲಿ ಕುಳಿತೇ ಇದ್ದಳು ಪ್ರಾರ್ಥನಾ. ತೀರಾ ಹತ್ತು ಗಂಟೆಯ ಹೊತ್ತಿಗೆ ಅಪ್ಪನ ಕೋಣೆಗೆ ಹೋಗಿ ಒಂದೇ ಒಂದು ಪ್ರಶ್ನೆ ಕೇಳಿ ಸುಮ್ಮನಾದಳು. ಅಪ್ಪ, ಯಾವತ್ತಾದರೂ ಒಂದು ದಿನ ನೀನು ನನ್ನನ್ನು ಹೀಗೆ ನಡೆಸ್ಕೊಳ್ತೀಯೋನೋ ಅಲ್ವಾ? ಮಾರನೆಯ ಬೆಳಗ್ಗೆ ಅಪ್ಪ ಮನೇಲಿರಲಿಲ್ಲ. ಆತ ಮತ್ತೆ ಆ ಮನೆಗೆ ಹಿಂತಿರುಗಲೇ ಇಲ್ಲ. ಹಿತ್ತಲಲ್ಲಿ ಯಮುನೆ ವಾಂತಿ ಮಾಡಿಕೊಳ್ಳುತ್ತಿದ್ದ ಸದ್ದು ಕೇಳಿಸ್ತಾ ಇತ್ತು. ಅಣ್ಣ ಅದೇಕೋ ಸಂಭ್ರಮದಿಂದ ಓಡಾಡ್ತಾ ಇದ್ದ. ಆ ಮನೆಯನ್ನ ಪ್ರಾರ್ಥನಾ ದ್ವೇಷಿಸಲು ಪ್ರಾರಂಭಿಸಿದ್ದೇ ಅವತ್ತು. ಹಿಮವಂತ್ ಬೆಳದಿಂಗಳ ಬೆಳಕಿನಲ್ಲಿ ಪ್ರಾರ್ಥನಾಳನ್ನ ಇನ್ನೂ ನೋಡುತ್ತಲೇ ಇದ್ದ. ಅವಳ ಮನಸ್ಸು ಟೆರೆಸ್ಸಿನ ಮೇಲೆ ಇರಲಿಲ್ಲ. ಅದ್ಯಾವುದನ್ನೂ ಹಿಮವಂತನಿಂದ ಮುಚ್ಚಿಟ್ಟಿರಲಿಲ್ಲ ಪ್ರಾರ್ಥನಾ. ಕೆಲವು ತೀರಾ ಅಂತರಂಗದ ವಿವರಣೆಗಳ ಹೊರತಾಗಿ ಚನ್ನರಾಯಪಟ್ಟಣದ ಹೊರವಲಯದ ಕತ್ತಲಲ್ಲಿ ಅವನೊಂದಿಗೆ ನಡೆಯುತ್ತಾ ಯಮುನತ್ತಿಗೆಯ ಬಗ್ಗೆ ಹೇಳಲು ಶುರುವಿಟ್ಟವಳು ಇದ್ದಕ್ಕಿದ್ದಂತೆ ಭಾವುಕಳಾಗಿ ಎದೆ ಒಡೆದು ಹೋಗುವಂತೆ ಅತ್ತುಬಿಟ್ಟಿದ್ಲು. ಅಪ್ಪನನ್ನ ಜ್ಞಾಪಿಸಿಕೊಂಡು ಏನೇ ಮಾತಾಡಿದ್ರೂ ಪ್ರಾರ್ಥನಾಳ ಹೃದಯ ಕಿತ್ತು ಬಾಯಿಗೆ ಬಂದಂತಾಗ್ತಾ ಇತ್ತು. ಮೊದಮೊದಲ ಭೇಟಿಗಳಲ್ಲಿ ಪ್ರಾರ್ಥನಾ ಹಿಮವಂತನ ಎದುರು ಮಾತನಾಡಿದ್ದಕ್ಕಿಂತ ಅತ್ತದ್ದೇ ಜಾಸ್ತಿ. ಅವಳಿಗೆ ಧಾರಾಳವಾಗಿ ಅಳಲು ಅನುವು ಮಾಡಿಕೊಟ್ಟಿದ್ದ ಹಿಮವಂತ. ಮನಸಾರೆ ಅತ್ತು ಬಿಟ್ರೆ ದುಃಖ ಮುಗ್ದೇನೂ ಹೋಗೋದಿಲ್ಲ. ಆದರೆ ಭಾವೋದ್ವೇಗ ಒಂದು ತಹಬಂದಿಗೆ ಬರುತ್ತದೆ. ಅತ್ತು ಬಿಡಲಿ ಪ್ರಾರ್ಥನಾ. ಚನ್ನರಾಯ ಪಟ್ಟಣದ ಆಚೆಗಿನ ಕತ್ತಲಲ್ಲಿ ಹಾಗೆ ಅವಳು ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರೆ ಹಿಮವಂತ್ ಅಪ್ಪಿ ತಪ್ಪಿ ಕೂಡ ಅವಳ ಕೈ ಹಿಡಿದು ಹೆಗಲು ತಬ್ಬಿ ಎದೆಗೆ ಎಳೆದುಕೊಂಡು ಸಮಾಧಾನ ಮಾಡುವ ಪ್ರಯತ್ನ ಮಾಡಲಿಲ್ಲ. ಅವನಿಗೊತ್ತು ನೊಂದ ಹುಡುಗಿ ಬಲುಬೇಗ ಪ್ರೀತಿಯನ್ನ ಒಪ್ಕೊಳ್ತಾಳೆ. ಆದರೆ ಹಿಮವಂತನಿಗೆ ಇನ್ನೂ ಒಂದು ಸಂಗತಿ ಗೊತ್ತಿತ್ತು.
ನೋವೊಂದೇ ಪ್ರೀತಿಯನ್ನ ಅನಿವಾರ್ಯವಾಗಿಸಬಾರದು. ನೋವಿನಲ್ಲಿ ಹುಟ್ಟಿದ ಪ್ರೀತಿ ಸುಖದ ಹಗಲು ಸುರಿಯೋ ಹೊತ್ತಿಗೆ ಮಂಕಾಗಿ ಹೋಗುತ್ತದೆ. ಅವಳಾಗಿ ಅವಳಿಗೆ ಅದು ಅವಶ್ಯಕವೆನ್ನಿಸಿದರೆ ಪ್ರೀತಿ ಎಂಬುದು ಅವಳೆದೆಯಲ್ಲೇ ಮೊಳೆತು ಹೆಮ್ಮರವಾಗಿ ಇನ್ನು ಹಿಮವಂತನಿಗೆ ಹೇಳದೇ ಇರಲು ಸಾಧ್ಯವೇ ಇಲ್ಲ ಅನ್ನುವಂತಹ ಪರಿಸ್ಥಿತಿ ಒದಗಿ ಬಂದರೆ ಅವತ್ತು ಹೇಳಲಿ ಪ್ರಾರ್ಥನಾ. ಹಾಗಂತ ಚನ್ನರಾಯ ಪಟ್ಟಣದಿಂದ ಹೊರಟ ದಿನವೇ ನಿರ್ಧರಿಸಿದ್ದ ಹಿಮವಂತ. ಆದರೆ ಶಿವಮೂರ್ತಿ ಸರ್ಕಲ್ಲಿನಲ್ಲಿ ಹಾದಿಗೆ ಅಡ್ಡ ನಿಂತ ಪೊಲೀಸ್ ಜಮೇದಾರನ ಎದುರಿಗೆ, ನಾವು ಜೀವನ ಪರ್ಯಂತ ಜೊತೆಯಲ್ಲಿ ನಡೆಯುವ ನಿರ್ಧಾರ ಮಾಡಿದೀವಿ, ನಮ್ಮ ಪ್ರೀತಿಗೆ ಒಂದು ಶಕ್ತಿ ಇದೆ ಅಂತ ಅಂದ್ಬಿಟ್ಟಿದ್ದ. ಅದಕ್ಕೇನರ್ಥ ಇತ್ತು? ಚನ್ನರಾಯ ಪಟ್ಟಣದಿಂದ ಅವಳ ಮನೆಯ ಅಂಗಳದಿಂದ ಪ್ರಾರ್ಥನಾಳನ್ನ ಹೊರಡಿಸ್ಕೊಂಡು ಶಿವಮೊಗ್ಗೆಯ ಕಡೆಗೆ ನಡೆಯೋ ಹೊತ್ತಿಗಾಗ್ಲೇ ಅವಳನ್ನ ತಾನು ಪ್ರೀತಿ ಮಾಡ್ತಾ ಇದ್ನ. ಹಾಗಾದರೆ ದಾರಿಯುದ್ದಕ್ಕೂ ಆಡದ ಆ ಮಾತುಗಳನ್ನ ಗುರುತು ಪರಿಚಯ ಕೂಡ ಇಲ್ಲದ ಜಮೇದಾರನ ಮುಂದೆ ಯಾಕಂಗಾಡಿದ್ದ? ಆ ರಾತ್ರಿಯ ಮಟ್ಟಿಗೆ ಪೊಲೀಸನ ಕೈಯಿಂದ ಪಾರಾಗೋದಕ್ಕೆ ಒಂದು ಡಿಫೆನ್ಸಿನಂತೆ ಅದನ್ನ ಬಳಸಿದ್ದನ. ಪ್ರೀತಿ ಎಂಬುದು ಒಂದು ಡಿಫೆನ್ಸಾ? ಅದು ಅಫೆನ್ಸಂತೂ ಅಲ್ಲ ಹಿಮವಂತ್. ನಿನ್ನ ಪರಿಚಯವಾದ ದಿನದಿಂದ ಇವತ್ತಿನ ಈ ಕ್ಷಣದ ತನಕ ಇಷ್ಟು ವರ್ಷಗಳಾದರೂ ನಾನ್ಯಾಕೆ ನಿನ್ನಂಥವನೊಬ್ಬನನ್ನ ಪ್ರೀತಿಸ್ಲಿಲ್ಲ ಅಂತ ಆಲೋಚನೆ ಮಾಡ್ತಲೇ ಇದ್ದೀನಿ. ಮೊದಲೇ ನಿನ್ನಂಥ ಗೆಳೆಯನ ಸಾಹಚರ್ಯ ಸಿಕ್ಕಿಬಿಟ್ಟಿದ್ದಿದ್ರೆ ಯಮುನತ್ತಿಗೆಯ ಹೆರಿಗೆ ಆಗೋ ತನಕ ಆ ನರಕದಂತಹ ಮನೆಯಲ್ಲಿ ನಾನು ಕಳೆದ ದಿನಗಳು ಇನ್ನಷ್ಟು ಸಹನೀಯವಾಗಿರ್ತಿದ್ವೋ ಏನೋ. ನಿನ್ನನ್ನು ನೋಡಿದ ತಕ್ಷಣ ಇದ್ಯಾರೋ ಹೊಸಬನೊಬ್ಬನನ್ನ ನೋಡ್ತಿದ್ದೀನಿ ಅಂತ ನನಗೆ ಅನ್ನಿಸ್ಲೇ ಇಲ್ಲ. ಯಾವತ್ತೋ ಹೀಗೆ ಒಂದೇ ಮನೆಯಲ್ಲಿ, ಒಂದೇ ಟೆರೆಸಿನ ಮೇಲೆ, ಒಂದೇ ಕೋಣೆಯಲ್ಲಿ ಅರ್ಧರ್ಧ ಚಾಪೆ ಹಂಚ್ಕೊಂಡು ಹೀಗೆ ಮಾತಾಡ್ತಾ ಆಡ್ತಾ ಇದ್ದವರು ಮಧ್ಯೆ ಎಲ್ಲಿಗೋ ಎದ್ದು ಹೋಗಿದ್ವೇನೋ. ಈಗ ಮತ್ತೆ ನೀನು ಚನ್ನರಾಯಪಟ್ಟಣದಲ್ಲಿ ಅಚಾನಕ್ಕಾಗಿ ಸಿಕ್ಬಿಟ್ಟಿದ್ಯೇನೋ ಅಂತ ಅನ್ನಿಸ್ಬಿಡ್ತು. ಮನೆ ಬಿಟ್ಟು ಬಂದ್ಬಿಡು ಪ್ರಾರ್ಥನಾ, ನಿನ್ನನ್ನು ಡಾಕ್ಟರ್ಗಳನ್ನಾಗಿ ಮಾಡ್ತೀನಿ ಅಂತ ನೀನು ಕರೆದ ದಿನವೇ ಆ ಮನೆಯ ಋಣವನ್ನ ಶಾಶ್ವತವಾಗಿ ಹರಿದುಕೊಂಡು ಈಚೆಗೆ ಬರೋ ನಿರ್ಧಾರ ಮಾಡಿಬಿಟ್ಟೆ. ಅರಸೀಕೆರೆ ಆಚೆಗೆ ಏನಿದೆ ಅನ್ನೋದನ್ನು ಕೂಡ ನೋಡಿರದಿದ್ದ ಹುಡುಗಿಯೊಬ್ಬಳು ಇರೋದಕ್ಕೊಂದು ರೂಮ್ ಬಿಟ್ರೆ ಬೇರೇನೂ ಇಲ್ಲದಿರೋ ಹಿಮವಂತ್ ಅನ್ನೋ ಹುಡುಗನ ಜೊತೆಗೆ ಬಂದ್ಬಿಡ್ತಾಳೆ ಅಂದ್ರೆ ಅದು ಪ್ರೀತಿನ, ನಂಬಿಕೆನ? ನೀನೇ ಹೇಳು ಹಿಮವಂತ್. ತಟಕ್ಕನೆ ಮಾತಿಗೆ ಇಳಿದ್ಲು ಪ್ರಾರ್ಥನಾ. ಈಗ ನೀವೇ ಹೇಳಿ, ಇದು ಪ್ರೀತಿನ, ನಂಬಿಕೆನ?